ಎಲ್ಲರಿಗೂ ನಮಸ್ಕಾರ. ನಾನು ಮಾಳೇಟಿರ ಸೀತಮ್ಮ ವಿವೇಕ್. ಈ ದಿನ ನಾನು ವಾಚಿಸುತ್ತಿರುವಂತಹ ಸ್ವರಚಿತ ಕವನ ಭಾರತ ಘನತೆಯ ಕಿಚ್ಚು. ಹಾರಿಸಿ ಬಾವುಟ ತೋರಿಸಿ ಭಾರತ, ಸೆಳೆಯಿರಿ ವಿಶ್ವದ ಗಮನ. ಸುಂದರ ರಾಷ್ಟ್ರದ ವೈಶಿಷ್ಟ್ಯತೆ ಸಾರುತ ತಿಳಿಸಿರಿ ಇತಿಹಾಸದ ಪುಟಗಳ ಕಥನ. ಸಿಪಾಯಿ ದೇಶದ ಪಕ್ಕೆಲುಬಾದರೆ ದೇಶದ ಬೆನ್ನೆಲುಬು ಈ ಮಣ್ಣಲ್ಲಿ ದುಡಿಯುವ ರೈತ. ಸಾರಿರಿ ಎಲ್ಲೆಡೆ ಹೃದಯ ಸಮಾಜವ ಸಂರಕ್ಷಿಸುವ ರಾಷ್ಟ್ರದ ಒಡೆಯರು ಇವರು. ನಮ್ಮ ಭಾರತ ದೇಶದ ಭದ್ರ ಬುನಾದಿ ಪ್ರಜೆಗಳ ನಿಷ್ಠೆಯ ನಡತೆ, ಭಾರತ ರಥಕ್ಕೆ ತಾನೂ ಸಾರಥಿ ಎನ್ನುತ್ತ ತೋರಿರಿ ಕಾರ್ಮಿಕ ದುಡಿಮೆಯ ದೃಢತೆ. ಸಾಗರ ಹಿಮಾಲಯ ಮರುಭೂಮಿ ಕವಚ ನಡುವಿದೆ ಸಮಶೀತೋಷ್ಣ ಫಲವತ್ತು ಮಣ್ಣಿನ ವಲಯ. ನೆಮ್ಮದಿ ನೀಡುವ ನೆಲಜಲ ಜನ ವನ ಸುರುಚ ಸಾರಿರಿ ಖಗಮಿಗ ಸ್ವಚ್ಛಂದ ಜೀವಿಸುವುದು ಇಲ್ಲಿ ಎಂಬ ಹೆಮ್ಮೆಯ ವಿಷಯ. ತ್ಯಾಗ ಪರಾಕ್ರಮ ಜ್ಞಾನ ಪರಿಶ್ರಮ ಈ ದೇಶದ ಪರಿಸರ ಗುಣವು ತೋರಿರಿ ಜಗಕ್ಕೆ. ದೇಶಕ್ಕೆಂದು ಸಾಧನೆಗೈಯಲು ಬೆಚ್ಚದೆ ನಡೆಯುವ ಕಿಚ್ಚಿನ ಜನರು ನಾವು. ಹಾರಿಸಿ ಬಾವುಟ ತೋರಿಸಿ ಭಾರತ, ಸೆಳೆಯಿರಿ ವಿಶ್ವದ ಗಮನ. ಸುಂದರ ರಾಷ್ಟ್ರದ ವೈಶಿಷ್ಟ್ಯತೆ ಸಾರುತ್ತ ತಿಳಿಸಿರಿ ಇತಿಹಾಸದ ಪುಟಗಳ ಕಥನ. ಧನ್ಯವಾದಗಳು.